ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಜಗನ್ಮಾತೆ ಅಕ್ಕ ಮಹಾದೇವಿ ತಾಯಿಯವರ ಒಂದು ವಚನವನ್ನು ನಾವು ನೋಡೋಣ. ವೇದ ಶಾಸ್ತ್ರ ಆಗಮ ಪುರಾಣಗಳೆಲ್ಲವೂ, ವೇದ ಶಾಸ್ತ್ರ ಆಗಮ ಪುರಾಣಗಳೆಲ್ಲವೂ ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿವು, ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿವು. ಅವ ಕುಟ್ಟಲೇಕೆ ಕುಸುಕಲೇಕೆ, ಇವ ಕುಟ್ಟಲೇಕೆ ಕುಸುಕಲೇಕೆ. ಅತ್ತಲಿತ್ತ ಹರಿಯುವ ಮನವ ಸಿರವನ್ನರಿದಡೆ, ಅತ್ತಲಿತ್ತ ಹರಿಯುವ ಮನದ ಸಿರವನ್ನರಿದಡೆ, ಬಚ್ಚ ಬರಿಯ ಬಯಲು ಚನ್ನಮಲ್ಲಿಕಾರ್ಜುನ, ಬಚ್ಚ ಬರಿಯ ಬಯಲು ಚನ್ನಮಲ್ಲಿಕಾರ್ಜುನ. ಇಲ್ಲಿ ಅಕ್ಕ ಮಹಾದೇವಿ ತಾಯಿಯವರು ಎಲ್ಲ ಶರಣರು ಹೇಳಿದ ಹಾಗೆ ಇಲ್ಲಿ ವೇದ ಶಾಸ್ತ್ರ ಆಗಮ ಉಪನಿಷತ್ತು ಪುರಾಣ ಇವುಗಳೆಲ್ಲ ಹೇಗೆ ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ವೇದ ಶಾಸ್ತ್ರ ಆಗಮ ಪುರಾಣಗಳೆಲ್ಲವೂ ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿವು. ಅಂದರೆ ಅಲ್ಲಿ ಆ ಒಂದು ತೌಡನ್ನು ಕುಟ್ಟಿದ ಹಾಗೆ ಅವುಗಳನ್ನೆಲ್ಲ ಓದೋದು, ಅವುಗಳನ್ನೆಲ್ಲ ಕೇಳೋದು. ಒಂದು ಕಡೆ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ಪುರಾಣವೆಂಬುದು ಪುಂಡರ ಗೋಷ್ಠಿ ಅಂತಾರೆ ಅವರು. ಅಂದರೆ ಅದೆಲ್ಲ ಮನುಷ್ಯ ನಿರ್ಮಾಣ ಮಾಡಿಕೊಂಡಂಥ ಒಬ್ಬ ಪುರಾಣಕಾರ ಒಂದು ಸ್ಥಾನದಲ್ಲಿ ಕುಳಿತುಕೊಂಡು ತನಗೆ ಕಲ್ಪನೆ ಬಂದ ಹಾಗೆ ನಿರ್ಮಾಣ ಮಾಡಿದಂಥ ಆ ಸಾಹಿತ್ಯಗಳು, ಅವು ಅನುಭವ ಸಾಹಿತ್ಯಗಳಲ್ಲ. ಅವು ನಮ್ಮ ಶರಣರು ವಚನಗಳು ಅನುಭವ ಸಾಹಿತ್ಯಗಳು, ಅವು ನಿಲ್ಕೋದಿಲ್ಲ. ವೇದ ಆಗಮ ಉಪನಿಷತ್ತು ಇವೆಲ್ಲ ನಿಲ್ಕೋದಿಲ್ಲ. ಆದರೆ ಜನರಿಗೆ ಒಂದು ಭಯಪಡಿಸುವಂತಹ ಒಂದು ವಾತಾವರಣ ಅದು. ಶಾಸ್ತ್ರದಲ್ಲಿ ಹಾಗೆ ಹೇಳಿದೆ ಹೀಗೆ ಹೇಳಿದೆ ಅಂತ ಹೇಳಿ ಒಂದು ಮಾನಸಿಕ ಸ್ಥೈರ್ಯವನ್ನು ಕೆಡಿಸುವಂಥ ಒಂದು ವ್ಯವಸ್ಥೆಗಳವು. ಅದಕ್ಕೆ ಪುರೋಹಿತ ಶಾಹಿಗಳು ವೈದಿಕರು ಏನು ಮಾಡಿದ್ರು ಅಂದರೆ, ಈ ಶಾಸ್ತ್ರ ವೇದ ಆಗಮ ಪುರಾಣಗಳನ್ನೆಲ್ಲ ಮುಂದಿಟ್ಟುಕೊಂಡು ಅದರಲ್ಲಿ ಹಾಗೆ ಹೇಳಿದೆ ಅದರಲ್ಲಿ ಹೀಗೆ ಹೇಳಿದೆ ಅಂತ ಹೇಳಿ ಜನರನ್ನು ಒಂದು ಭಯದ ವಾತಾವರಣದಲ್ಲಿ ಇರುವಂಥ ಮಾಡಿದಂಥ ಅವರಿಗೆ ಬಳಸಿಕೊಂಡಂಥ ಒಂದು ಸಾಧನಗಳು. ಅದಕ್ಕೆ ಇಲ್ಲಿ ಅಕ್ಕಮಹಾದೇವಿ ತಾಯಿಯವರ ಇಲ್ಲಿ ಏನು ಹೇಳ್ತಾಳೆ, ಕೊಟ್ಟಣವ ಕುಟ್ಟಿದ ತೌಡು ಅಂದ್ರೆ ಈ ಒಳಕಲ್ಲೊಳಗೆ ಹಾಕಿ ಒಣಕಿ ತೊಗೊಂಡು ಅಲ್ಲಿ ಭತ್ತ ಕುಟ್ಟಿದ್ರೆ ಅಕ್ಕಿ ಬರ್ತತೆ ಹೊರತು ಅಲ್ಲಿ ತೌಡನ್ನು ಕುಟ್ಟಿದ್ರೆ ಅಲ್ಲಿ ಏನು ಬರ್ತತಿ? ಸುಮ್ಮನೆ ಕೈ ನೋಯ್ತವೆ ಹೊರತು ಆದರೆ ಅಲ್ಲಿ ಅಕ್ಕಿ ಬರೋದಿಲ್ಲ. ಅದು ಮತ್ತು ಯಾವುದೇ ಒಂದು ಥರ ಪ್ರಯೋಜನ ಇಲ್ಲ. ಅದಕ್ಕೋಸ್ಕರ ಈ ಆಗಮ, ಪುರಾಣ, ಉಪನಿಷತ್ತು ಇವುಗಳನ್ನೆಲ್ಲ ಏನಿದಾವಲ್ಲ ಇವು ಒಂಥರ ತೌಡಿದ್ದಂಗೆ ಅಂತೇಳಿ ಅಕ್ಕಮಹಾದೇವಿ ತಾಯಿಯವರು ಹೇಳ್ತಾ ಇದ್ದಾರೆ. ಅದಕ್ಕೆ ಮುಂದೆ ಏನು ಹೇಳ್ತಾರೋ, ಇವ ಕುಟ್ಟಲೇಕೆ ಕುಸುಕಲೇಕೆ ಅಂದರೆ ಇವನ್ನ ಯಾಕೆ ಕುಟ್ಟಕ್ಕೆ ಹೋಗ್ಬೇಕು ಈ ತೌಡುಗಳನ್ನು, ಮತ್ತು ಯಾಕೆ ಕುಸುಕ ಬೇಗ ಹಸು ಮಾಡೋದು ಅಂತ ಏನು ನಾವೇನು ಹೇಳ್ತೇವಲ್ಲ, ಅವನ್ನ ಕುಟ್ಟೋದು ಮತ್ತು ಹಸು ಮಾಡೋದು, ಅಕ್ಕಿ ಬಂದವನಂತ ನೋಡೋದು ಅಂದ್ರೆ ಅದು ಅಲ್ಲಿ ಆಗದಂಥ ಮಾತದು. ಅದಕ್ಕೆ ಅವನು ಕುಟ್ಟಕ್ಕೂ ಹೋಗಬಾರ್ದು, ಕುಸ್ಕಕ್ಕೂ ಹೋಗಬಾರ್ದು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದರೆ ಮತ್ತೆ ಏನು ಮಾಡಬೇಕು ಅನ್ನೋದನ್ನು ತಾಯಿಯವರು ಏನು ಹೇಳ್ತಿದ್ದಾರೆ ಅಂದರೆ, ಅತ್ತಲಿತ್ತ ಹರಿವ ಮನವ ಶಿರವ ನರಿದಡೆ. ಆದರೆ ಏನು ನಮ್ಮ ಮನಸ್ಸು ಏನಿದೆ ಅಲ್ಲ, ಅದನ್ನು ಒಂದು ಕಡೆ ನಿಲ್ಲಿಸಬೇಕು, ಏಕಾಗ್ರತೆಗೆ ತೆಗೆದುಕೊಂಡು ಬರಬೇಕು ಅನ್ನೋದನ್ನು ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಇಲ್ಲಿ ಹೇಳ್ತಾರೆ. ಹಾಗೆ ಒಂದು ಕಡೆ ಅಲ್ಲಮ ಪ್ರಭುದೇವರು ಅತ್ತಲಿತ್ತ ಹರಿವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ ಬರಿಯ ಬಚ್ಚ ಬಯಲು ಗುಹೇಶ್ವರ ಲಿಂಗವು ಅಂತ ಏನು ಹೇಳ್ತಿದಾರಲ್ಲ, ಅದೇ ರೀತಿ ಅಕ್ಕಮಹಾದೇವಿ ತಾಯಿಯವರು ಏನು ಹೇಳ್ತಾರೆ, ಮನದ ಅದು ಅದೇನಿದೆಯಲ್ಲ ಆ ಮನದ ಒಂದು ಇದು, ಅದನ್ನು ಸ್ಥಿರವಾಗಿ ಅದನ್ನು ನಿಲ್ಲಿಸಬೇಕು. ಅಲ್ಲಿ ಆ ಮನಸ್ಸನ್ನು ಒಂದು ಸ್ಥಿರವಾಗಿ ನಿಲ್ಲಿಸಿದಾಗ ಅಲ್ಲಿ ಆ ಸೃಷ್ಟಿಕರ್ತ ಪರಮಾತ್ಮ ಯಾವ ರೀತಿ ಗೋಚರ ಆಗ್ತಾನ ಅಂದರೆ, ಬಚ್ಚ ಬರಿಯ ಬಯಲು ಚನ್ನಮಲ್ಲಿಕಾರ್ಜುನ ಅಂದರೆ ಆ ಸೃಷ್ಟಿಕರ್ತ ಪರಮಾತ್ಮ ಹೇಗಿದ್ದಾನಂದರೆ ಬಚ್ಚ ಬರ ಬಯಲು ಮತ್ತು ಬೆಳಗು ಅಂತ ಹೇಳಿ ಒಂದು ಕಡೆ ಶರಣ ಬೆಳಗಿನೊಳಗೆ ಮಹಾ ಬೆಳಗು ಅಂತೇಳಿ ಗುರುಬಸವಣ್ಣನವರು ಹೇಳ್ತಾರೆ. ಹಾಗೆ ಆ ಸೃಷ್ಟಿಕರ್ತ ಪರಮಾತ್ಮ ಅನ್ನೋದು ಅದು ಕೈಗೆ ಸಿಗದಂಥ ಒಂದು ಅದು ವಸ್ತು. ಅದು ಕೇವಲ ಬಚ್ಚ ಬರ ಬಯಲು ಬಯಲು ಮಹಾ ಬೆಳಗು. ಅದಕ್ಕೆ ಅದು ಸಿಗಬೇಕಾಗಿತ್ತು ಅಂದ್ರೆ ಈ ವೇದ ಆಗಮ ಪುರಾಣಗಳೆಲ್ಲ ಕೈ ಬಿಡಬೇಕು. ಅವುಗಳನ್ನೆಲ್ಲ ಕೈ ಬಿಟ್ಟು ಮನವನ್ನು ಒಂದು ಕಡೆ ಸ್ಥಿರವಾಗಿ ನಿಲ್ಲಿಸಬೇಕು. ಅದು ಸೃಷ್ಟಿಕರ್ತ ಪರಮಾತ್ಮನ ಜ್ಞಾನದಲ್ಲಿ ಮಾತ್ರ ಅಂತ ಹೇಳಿ ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಹೇಳ್ತಾ ಇದ್ದಾರೆ. ಹಾಗಾದರೆ ನಾವು ಸಹಿತ ಹಾಗೆ ಮಾಡಬೇಕಾಗಿತ್ತು ಅಂದರೆ ಏನು ಮಾಡಬೇಕು? ಮೊದಲಿಗೆ ನಾವು ವಚನಗಳನ್ನು ಓದಬೇಕಾಗ್ತದೆ. ವಚನಗಳಲ್ಲಿ ಓದಿದಾಗ ಅಂತಹ ಒಂದು ಜ್ಞಾನ ನಮಗೆ ಪ್ರಾಪ್ತಿಯಾಗ್ತದೆ. ಆ ವಚನಗಳನ್ನು ಓದಿದಾಗ ನಾವು ಸಹಿತ ನಮ್ಮ ಮನಸ್ಸನ್ನು ಹೇಗೆ ಬಾಹ್ಯ ಭೌತಿಕ ವಸ್ತುಗಳ ಕಡೆ ಗಮನವನ್ನು ಹರಿಸದೆ ಅಂತರಂಗದಲ್ಲಿ ಇರುವಂಥ ಮಹಾಬೆಳಗನ್ನು ನಾವು ಕಾಣಬೇಕಾಗಿತ್ತಂದರೆ ವಚನಗಳನ್ನು ಓದಬೇಕು. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಮಾತ್ರ ಸೃಷ್ಟಿ ಬಚ್ಚ ಬಯಲಾದಂಥ ಸೃಷ್ಟಿಕರ್ತ ಪರಮಾತ್ಮ ನಮಗೆ ಗೋಚರ ಆಗ್ತಾನ ಅಂತ ಹೇಳುತ್ತಾ ಈ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.